ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಮೈಸೂರು ಸಂಸ್ಥೆಯ ತೊಂಬತ್ತನೇ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿ ಪ್ರಯುಕ್ತ ಗುಜರಾತಿನ ಸುಪ್ರಸಿದ್ಧ ಶ್ರೀ ಸೋಮನಾಥ ದಿವ್ಯದರ್ಶನ ಭಕ್ತರಿಗೆ ಆಯೋಜಿಸಲಾಗಿದೆ ಎಂದು ಮೈಸೂರಿನಲ್ಲಿ ರಾಜಯೋಗಿನಿ ಬ್ರಹ್ಮಕುಮಾರಿ ಡಾಕ್ಟರ್ ಲಕ್ಷ್ಮೀ ಜಿ ಅವರಿಂದ ಪತ್ರಿಕಾಗೋಷ್ಠಿ. ಡಾಕ್ಟರ್ ಲಕ್ಷ್ಮೀ ಜಿ ಮಾತನಾಡಿ, ಈ ಮೇಳದ ವಿಶೇಷತೆಗಳು ಶ್ರೀ ಸೋಮನಾಥೇಶ್ವರ ದರ್ಶನ, ಮನಸ್ಸನ್ನು ಹಿಡಿತದಲ್ಲಿಡಲು ಅವಶ್ಯಕ ಮಾಹಿತಿ ಹಾಗೂ ಧ್ಯಾನದ ಶಿಬಿರಗಳು, ಗೃಹಸ್ಥದಲ್ಲಿ ಸಾಮರಸ್ಯದ ಜೀವನ ನಡೆಸಲು ಉಪಯುಕ್ತ ಜೀವನ ದರ್ಶನ ಚಿತ್ರ ಪ್ರದರ್ಶನ, ಸದಾ ವ್ಯಸ್ತರಾಗಿರುವವರಿಗೆ ಕಂಪ್ಯೂಟರ್ ಮೂಲಕ ಐದು ನಿಮಿಷಗಳ ಮೆಡಿಟೇಷನ್ ಅನುಭವ, ಧ್ಯಾನದ ಅನುಭೂತಿ, ಅಂತರಂಗದ ಅನಾವರಣ, ಹೃದಯ ಸ್ಪಂದನ ಮೌಲ್ಯಗಳ ಪ್ರಯೋಗವನ್ನು ವಿವರಿಸುವ ಆಟಗಳು, ಮಾದಕ ದ್ರವ್ಯಗಳ ಸೇವನೆ ವಿರುದ್ಧ ಜಾಗೃತಿ, ನವದುರ್ಗಿಯರ ದರ್ಶನ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ಗುರಿ ಸಾಧನೆ ಬಗ್ಗೆ ಸಮಾಲೋಚನೆ. ಈಶ್ವರಿ ವಿಶ್ವವಿದ್ಯಾನಿಲಯದಿಂದ ಏರ್ಪಡಿಸಲಾಗುತ್ತಿರುವ ಜನಸೇವೆಯ ಬಗ್ಗೆ ಅತಿ ವಿಶಿಷ್ಟ ಅತಿಥಿಗಳ ಅನಿಸಿಕೆಗಳ ವಿಡಿಯೋ ತುಣುಕುಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ದಿನಾಂಕ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರನೇ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸಮಾರೋಪ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠ, ಬೆಂಗಳೂರು, ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ, ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಮತ್ತು ಉಸ್ತುವಾರಿ ಸಚಿವರು, ಮೈಸೂರು, ಕೆ ಹರೀಶ್ ಗೌಡ, ಶಾಸಕರು, ಚಾಮರಾಜ ವಿಧಾನಸಭಾ ಕ್ಷೇತ್ರ, ಮೈಸೂರು, ಡಿ ರವಿಶಂಕರ್, ಶಾಸಕರು, ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರ, ಡಾಕ್ಟರ್ ಶರಣಪ್ಪ ವಿ ಅಲಸೆ, ಮಾನ್ಯ ಕುಲಪತಿಗಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು, ಅಶೋಕ್ ಹಾರನಹಳ್ಳಿ, ಮಾನ್ಯ ಹಿರಿಯ ನ್ಯಾಯವಾದಿಗಳು ಹಾಗೂ ಮಾಜಿ advocate general, Bengaluru, doctor C K Subbaraya, ಮಾನ್ಯ ಕುಲಸಚಿವರು, ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ, ಬಿಜಿ ನಗರ, ನಾಗಮಂಗಲ ತಾಲೂಕು ಹಾಗೂ ಇನ್ನು ಮುಂತಾದ ಗಣ್ಯರು ಭಾಗವಹಿಸುತ್ತಾರೆ ಎಂದು ತಿಳಿಸಿದರು. ವರದಿ ಟಿಎಸ್ ಶಶಿಕಾಂತ್, PrajaPower Tv, ಮೈಸೂರು ಜಿಲ್ಲಾ ವರದಿಗಾರರು.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯವು ಈ ವರ್ಷ ಮೈಸೂರು ನಗರದ ಜನತೆಗಾಗಿ ಒಂದು ವಿಶೇಷವಾಗಿರುವಂಥ ವಿಭಿನ್ನವಾಗಿರುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ವರ್ಷ ಸಂಸ್ಥೆಯ ತೊಂಬತ್ತು ವರ್ಷಗಳ ಒಂದು ಸಾಧನೆಯ ಪ್ರಯುಕ್ತವಾಗಿ ಮೈಸೂರಿನ ಐಶ್ವರ್ಯ ಪೆಟ್ರೋಲ್ ಬಂಕ್ನ ಮುಂಭಾಗದಲ್ಲಿರುವಂತಹ ವೇದಿಕೆಯಲ್ಲಿ, ನಿವೇಶನದಲ್ಲಿ ಇಡೀ ಭಾರತದ ಪ್ರಸಿದ್ಧವಾಗಿರುವಂತಹ ಸೋಮನಾಥನ ದೇವಾಲಯದ ನಿರ್ಮಾಣವನ್ನು ಕೈಗೊಂಡಲಾಗಿದೆ, ಒಂದು ಮಾಡೆಲನ್ನು ಮಾಡಲಾಗಿದೆ. ಅದರ ಜೊತೆಗೆ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಏಕೆಂದರೆ ಜನತೆಗೆ ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಒತ್ತಡ, ಅನೇಕ ದುಶ್ಚಟ ದುರಭ್ಯಾಸಗಳು ಒಳಗಾಗ್ತಿದ್ದಾರೆ. ಸಂಸಾರದಲ್ಲಿ ಒಂದು ನೆಮ್ಮದಿ ಇಲ್ಲ, ಸಾಮರಸ್ಯದ ಕೊರತೆ ಇದೆ. ಇವನ್ನೆಲ್ಲ ಮನಗಂಡು ಈಶ್ವರೀಯ ವಿಶ್ವವಿದ್ಯಾಲಯ ಈ ವರ್ಷ ಕೇವಲ ಶಿವರಾತ್ರಿಯನ್ನು ಒಂದು ಜಾಗರಣೆ ಅಂತ ಹೇಳಿದ್ರೆ ಜನರಲ್ಲಿ ನಿಜವಾದಂಥ ಆಂತರಿಕ ಜಾಗೃತಿಯನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಇಂದು ಜನ ಜಾಗೃತಿ, ಮನ ಜಾಗೃತಿ, ಜೀವನದ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ, ಮಕ್ಕಳಿಗೂ ಕೂಡ ಒಂದು ಚಾರಿತ್ರ್ಯ ನಿರ್ಮಾಣವನ್ನು ಕಂಡುಕೊಳ್ಳಿಕ್ಕೋಸ್ಕರ ಈ ಒಂದು ವಿಭಿನ್ನವಾಗಿರುವಂಥ ವಿಶೇಷವಾಗಿರುವಂತಹ ಪ್ರಯತ್ನವನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಕೈಗೊಂಡಿದೆ. ಎಂಟನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿವರೆಗೂ ಈ ಮೇಳದ ಜ್ಞಾನ ವಿಜ್ಞಾನ ಮೇಳ ಕೈಗೊಂಡಿಲ್ಲ ಕೈಗೊಳ್ಳಲಾಗಿದೆ. ಇದರ ಸಂಪೂರ್ಣ ಲಾಭವನ್ನು ಮೈಸೂರಿನ ಜನತೆ ಪಡ್ಕೊಳ್ಬೇಕು. ಹಾಗೆ ಇದರಲ್ಲಿ ವಿಶೇಷವಾಗಿ ಸೋಮನಾಥನ ದರ್ಶನದ ಜೊತೆಗೆ ದ್ವಾದಶಲಿಂಗ ದರ್ಶನ, ಹಾಗೆ ಇವತ್ತು ಜಗತ್ತಿನಲ್ಲಿ ಇರುವಂತಹ ದುಃಖ ಅಶಾಂತಿಯನ್ನು ನಿವಾರಣೆ ಮಾಡಲಿಕ್ಕೆ ಒಂದು ವಿಶೇಷವಾಗಿರುವಂಥ ಮೈಂಡ್ ಸ್ಪಾನು ಕೂಡ ಆಯೋಜಿಸಲಾಗಿದೆ. ಅನುಭೂತಿಯ ಒಂದು ಮಂಟಪ. ಅದರಲ್ಲಿ ಇಡೀ ಭೂಮಿಗೆ ಬೇಕಾಗಿರುವಂಥದ್ದು ನಮ್ಮ ಒಳ್ಳೆಯ ಪ್ರಕಂಪನಗಳು, ಶಾಂತಿಯ ಕರ ಪ್ರಕಂಪನ, ಸುಖದ ಪ್ರಕಂಪನ, ಖುಷಿಯ ಪ್ರಕಂಪನ, ಆನಂದದ ಪ್ರಕಂಪನ. ಅದನ್ನು ಎಲ್ಲರೂ ಕೂಡ ಆಂತರಿಕ ಶ್ರೇಷ್ಠ ಆಲೋಚನೆಗಳ ಮೂಲಕ ಶ್ರೇಷ್ಠ ಪ್ರಕಂಪನವನ್ನು ನೀಡಲಿಕ್ಕೋಸ್ಕರ ಅನುಭೂತಿ ಶಿಬಿರವನ್ನು ಕೂಡ ಅದರಲ್ಲಿ ಒಂದು ಅಂಗವಾಗಿ ಏರ್ಪಡಿಸಲಾಗಿದೆ. ಅದರ ಜೊತೆಗೆ ಚೈತನ್ಯ ನವದುರ್ಗಿಯರ ದರ್ಶನವೂ ಕೂಡ ಅದರ ಅಂಗವಾಗಿ ಏರ್ಪಡಿಸಲಾಗಿದೆ. ಸೊ ಇವೆಲ್ಲದರ ಲಾಭವನ್ನು ಪಡ್ಕೊಳ್ಬೇಕು. ಹಾಗೆ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಕೂಡ ಈ ಕಾರ್ಯಕ್ರಮ ಇರುತ್ತೆ. ಆರು ಗಂಟೆಯಿಂದ ಏಳು ಗಂಟೆವರೆಗೂ ಗಾಯನ ಹಾಗೂ ಸಣ್ಣ ಆಧ್ಯಾತ್ಮಿಕ ಚಿಂತನೆಯ ಒಂದು ಸಣ್ಣ ತುಣುಕಿನ ಒಂದು ಪ್ರವಚನ ಇರುತ್ತೆ. ನಂತರ ಆರು ಗಂಟೆಯಿಂದ ಏಳು ಗಂಟೆವರೆಗೆ, ನಂತರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ನಗರದ ಹಾಗೂ ಚಿಂತಕರು, ಯಾರು ಆಧ್ಯಾತ್ಮಿಕ ಚಿಂತಕರಿದ್ದಾರೆ ಹಾಗೂ ವಾಗ್ಮಿಗಳಿದ್ದಾರೆ, ಅವರಿಂದ ಒಂದು ಗಂಟೆ ಪ್ರವಚನ ಹಾಗೂ ಒಂದು ಭಾಷಣ ಇರುತ್ತೆ. ನಂತರ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಅದರಲ್ಲಿ ವಿಶೇಷವಾಗಿ ಪ್ರಾರಂಭದ ದಿನ ಅಂದರೆ ಎಂಟನೇ ತಾರೀಕು ಉದ್ಘಾಟನೆ ಇರುತ್ತೆ. ನಂತರ ಅದರ ಮಧ್ಯದಲ್ಲಿ ಹನ್ನೊಂದನೇ ತಾರೀಕು ಸಂಸ್ಥೆ ಮೈಸೂರಿನಲ್ಲಿ ಪ್ರಾರಂಭ ಆಗಿ ಅರವತ್ತು ವರ್ಷಗಳು ಕಳೆದಿರೋದ್ರಿಂದ ಅದರ ಒಂದು ಸಂಭ್ರಮ ಆಚರಣೆಯನ್ನು ಕೂಡ ಏರ್ಪಡಿಸಲಾಗಿದೆ. ಜೊತೆಗೆ ಸರ್ವಧರ್ಮ ಸಮ್ಮೇಳನವನ್ನು ಕೂಡ ಏರ್ಪಡಿಸಲಾಗಿದೆ. ಹಾಗೆ ಕೊನೆಯ ದಿನ ಸಮಾಪ್ತಿ ಸಮಾರಂಭ ಅಂದರೆ ಇಪ್ಪತ್ತೆರಡನೇ ತಾರೀಕು ಅದರ ಸಮಾರಂಭವನ್ನು ಕೂಡ ಆಯೋಜಿಸಲಾಗಿದೆ. ಆದ್ದರಿಂದ ನಗರದ ಜನತೆ ಎಲ್ಲರೂ ಕೂಡ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಂಡು ತಮ್ಮ ಜೀವನವನ್ನು ನಿಜವಾದಂತಹ ಜಾಗರಣೆಯ ಮೂಲಕ ಆಂತರಿಕ ಶಕ್ತಿಯನ್ನು ಬೆಳಗಿಸ್ಕೊಳ್ಳೋದ್ರ ಕಡೆ ತಾವೆಲ್ಲರೂ ಕೂಡ ದಾಪುಗಾಲಿಡ್ತೀರಿ ಅಂತ ಹೇಳಿ ಭಾವಿಸ್ತೀನಿ.
ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಯಾರ್ಯಾರು ಗಣ್ಯಾತಿಗಳು ಭಾಗವಹಿಸ್ತಾ ಇದ್ದಾರೆ?
ಈ ಸೊ ಎಂಟನೇ ತಾರೀಕು ಉದ್ಘಾಟನೆಯ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಲಿಕ್ಕೆ ಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿಯವರು ಆಗಮಿಸ್ತಿದ್ದಾರೆ, ಮಹಾಸಂಸ್ಥಾನ ವಿಶ್ವ ಒಕ್ಕಲಿಗರ ಮಠದವರು. ನಂತರ ಬ್ರಹ್ಮಕುಮಾರಿ ಡಾಕ್ಟರ್ ಲಕ್ಷ್ಮೀಜಿ ಅವರು ಸಾನ್ನಿಧ್ಯವನ್ನು ವಹಿಸ್ಕೊಂಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು, ಸಮಾಜ ಕಲ್ಯಾಣ ಇಲಾಖೆಯವರು, ಉಸ್ತುವಾರಿ ಸಚಿವರು ಅವರು ಆಗಮಿಸ್ತಿದ್ದಾರೆ. ಹಾಗೂ ಅತಿಥಿಗಳಾಗಿ ವಿಶೇಷವಾಗಿ ಚಾಮರಾಜನಗರದ ಚಾಮರಾಜ ಕ್ಷೇತ್ರದ ಶಾಸಕರಾಗಿರುವಂತಹ ಹರೀಶ್ ಗೌಡರವರು ಹಾಗೂ ಕೃಷ್ಣರಾಜನಗರದ ಮಾನ್ಯ ಶಾಸಕರಾಗಿರುವಂತಹ ರವಿಶಂಕರ್ ಅವರು ಕೂಡ ಅತಿಥಿಗಳಾಗಿ ಆಗಮಿಸ್ತಿದ್ದಾರೆ. ಹಾಗೂ ವಿಶೇಷ ಅತಿಥಿಗಳಾಗಿ ಡಾಕ್ಟರ್ ಶರಣಪ್ಪ ಹಲಸೆ ಅವರು ಹಾಗೂ ಅಶೋಕ್ ಹಾರನಹಳ್ಳಿ ವಕೀಲರು ಇವರು ಕೂಡ ಆಗಮಿಸ್ತಿದ್ದಾರೆ. ಹಾಗೂ ಮಾನ್ಯ ಕುಲಸಚಿವರಾಗಿರುವಂತಹ ಡಾಕ್ಟರ್ ಸಿ ಕೆ ಸುಬ್ರಾಯರವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರ್ತಾರೆ. ಮೈಸೂರಿನ ಮನಜ್ ಮಹಾಜನತೆಯಲ್ಲಿ ಒಂದು ಕಳಕಳಿಯ ವಿನಂತಿ, ಈಶ್ವರೀಯ ವಿಶ್ವವಿದ್ಯಾಲಯವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನರ ಸೇವೆಗೋಸ್ಕರ, ಅವರ ಆಂತರಿಕ ಶಕ್ತಿಯನ್ನು ಜಾಗೃತಪಡಿಸಲಿಕ್ಕೋಸ್ಕರ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಈ ಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸಂಪೂರ್ಣ ಲಾಭವನ್ನು ಪಡೆದುಕೊಂಡು ತಮ್ಮ ಜೀವನವನ್ನು ಸುಖಮಯ ಜೀವನವನ್ನಾಗಿ ನಡೆಸ್ಕೊಳ್ಳಿಕ್ಕೆ ಪ್ರೇರಣೆಯನ್ನು ಪಡ್ಕೊಳ್ಳಿಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ, ಅಬು ಪರ್ವತ, ರಾಜಸ್ಥಾನ್ ಇಂಟರ್ನ್ಯಾಷನಲ್ ಸೇವಾ ಕೇಂದ್ರ. ಈ ಸಂಸ್ಥೆ ಸ್ಥಾಪನೆಯಾಗಿ ತೊಂಬತ್ತು ವರ್ಷ ಆಗಿದೆ. ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ, ಶಿವರಾತ್ರಿ ಮಹೋತ್ಸವದ ಪ್ರಯುಕ್ತ ಒಂದು ದೊಡ್ಡ ಕಾರ್ಯಕ್ರಮನ ಐಶ್ವರ್ಯ ಪೆಟ್ರೋಲ್ ಬಂಕ್ ಎದುರುಗಡೆ ಇರುವಂಥ ಮೂಡ ಮೈದಾನದಲ್ಲಿ ಸೋಮನಾಥನ ಮಂದಿರ ಮಾಡಿ, ಅದ್ರ ಜೊತೆಯಲ್ಲಿ ನಾವು ನಮ್ಮ ಜ್ಞಾನದ ಮತ್ತು ಯೋಗದ ಜ್ಞಾ ಪ್ರದರ್ಶನ ಮೇಳವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ದ್ವಾದಶ ಲಿಂಗವನ್ನು ಇಡ್ತಾ ಇದ್ದೇವೆ. ದೇವಿಯರ ದರ್ಶನದ ಸ್ಟಾಲ್ ಅದನ್ನು ಕೂಡ ಅರೇಂಜ್ ಮಾಡಿದ್ವಿ. ನಶಾಮುಕ್ತ ಪ್ರದರ್ಶನ, ರಾಜಯೋಗ ಪ್ರದರ್ಶನ, ಧ್ಯಾನದ ಅನುಭೂತಿ ಕಕ್ಷೆಗಳು ಮತ್ತು ಸ್ಟೇಜ್ ಕಾರ್ಯಕ್ರಮ ಇದೆ. ದೊಡ್ಡ ದೊಡ್ಡ ನುರಿತ ವ್ಯಕ್ತಿಗಳು ಬಂದು ಪ್ರವಚನ ಮಾಡ್ತಾರೆ ನಿತ್ಯ. ಮತ್ತು ತೊಂಬತ್ತನೇ ವರ್ಷದ ಪ್ರಯುಕ್ತ ಎಂಟನೇ ತಾರೀಕು ಉದ್ಘಾಟನೆ ಇದೆ.
ಹನ್ನೊಂದನೇ ತಾರೀಕು ಒಂದು ಕಾರ್ಯಕ್ರಮ ಇದೆ. ಹದಿಮೂರನೇ ತಾರೀಕು ಹನ್ನೊಂದನೇ ತಾರೀಕು ಅರವತ್ತನೇ ವರ್ಷದ ಕಾರ್ಯಕ್ರಮ ಇದೆ. ಹದಿಮೂರನೇ ತಾರೀಕು ಶಿವರಾತ್ರಿ ಕಾರ್ಯಕ್ರಮ ಇದೆ, ಹದಿನೈದು ಶಿವರಾತ್ರಿ ಕಾರ್ಯಕ್ರಮ ಇದೆ. ಇಪ್ಪತ್ತೆರಡು ಸಂಪನ್ನ ಸಮಾರಂಭ ಇದೆ. ಮಧ್ಯದಲ್ಲಿ ನಿತ್ಯ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಪ್ರವಚನ ಮಾಡ್ತಾರೆ. ಸಂಸ್ಥೆಯ ರಾಜಯೋಗಿ ಸೋದರಿಯರು ಕೂಡ ಪ್ರವಚನ ಮಾಡ್ತಾರೆ. ನಿತ್ಯ ಪ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಇಷ್ಟೆಲ್ಲ ಕಾರ್ಯಕ್ರಮ ಫೆಬ್ರವರಿ ಎಂಟರಿಂದ ಇಪ್ಪತ್ತೆರಡರವರೆಗೆ ನಡೆಯುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೆ ಬರುವಂಥ ಲಕ್ಷಾಂತರ ಭಕ್ತರಿಗೆ ಪ್ರಸಾದ ವಿನಿಯೋಗನೂ ಮಾಡ್ತೀವಿ. ಬೆಳಗ್ಗೆ ಸಂಜೆ ಬೆಳೆ ಸಂಜೆ ವೇಳೆ ಅವರಿಗೆ ಪ್ರಸಾದ ವಿನಿಯೋಗ ಇರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ನೋಡಲಿಕ್ಕೆ ಬರೋದಕ್ಕೆ ಅವಕಾಶ ಇದೆ. ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ತೆರೆದಿರ್ತೇವೆ. ಇದು ಇದು ಮಾಡ್ತಿರೋ ಉದ್ದೇಶ ಏನು ಅಂದರೆ, ಸಮಾಜದಲ್ಲಿ, ಕುಟುಂಬ ಪರಿವಾರಗಳಲ್ಲಿ ಎಲ್ಲರಲ್ಲೂ ಶಾಂತಿ, ಸಾಮರಸ್ಯ ಜೀವನ, ಸಮಾಧಾನ, ಆರೋಗ್ಯ ಮತ್ತು ಎಲ್ಲರ ಒಂದು ಜೀವನ ಸಂತೋಷದಿಂದ ಸಹಬಾಳ್ವೆ ಜೀವನ ನಡೆಸಲಿ, ಅವ್ರಿಗೆ ಮಾರ್ಗದರ್ಶನ ಸಿಗಲಿ, ಅವ್ರಿಗೆ ವಿಶೇಷ ಅನುಭೂತಿ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೇವೆ. ಆದ್ದರಿಂದ ತಾವು ಮಾಧ್ಯಮ ವರ್ಗದ ಅಣ್ಣಂದಿರು, ಇವತ್ತು ಎಪ್ಪತ್ತು ಜನ ಮಾಧ್ಯಮ ವರ್ಗದ ಅಣ್ಣಂದಿರು ಬಂದಿದ್ದಾರೆ. ತಾವೆಲ್ಲರೂ ಸೇರಿ ಮಾಧ್ಯಮದ ಮೂಲಕ ಪ್ರತಿನಿತ್ಯ ಇದರ ಒಂದು ಪ್ರಚಾರ ಮತ್ತು ಸಂದೇಶವನ್ನು ತಾವು ಕೊಟ್ಟು ಜನತೆಗೆ ಮತ್ತಷ್ಟು ಪ್ರೋತ್ಸಾಹಿಸ್ತೀರಾ. ಮೈಸೂರಿನ ಹೆಚ್ಚು ಜನ, ಯಾಕೆಂದರೆ ಲಾಸ್ಟ್ ಇಯರು ನಾವು ಕಾಶಿ ವಿಶ್ವನಾಥ ಮಂದಿರ ಮಾಡಿದ್ವಿ. ಅವಾಗಲೂ ತುಂಬ ಜನ ಬಂದು ನೋಡಿ ಇನ್ನೂ ಮುಂದುವರಿಸ್ಬೇಕು ಅಂತ ಅಪೇಕ್ಷೆ ಪಡ್ತಿದ್ರು. ಈಗ ಅದಕ್ಕೋಸ್ಕರ ನಾವು ಹದಿನೈದು ದಿವಸ ಒಟ್ಟಿಗೆ ಈ ಕಾರ್ಯಕ್ರಮನ ಇಟ್ಟಿದ್ದೀವಿ. ಅದನ್ನು ತಯಾರು ಮಾಡಲಿಕ್ಕೆ ಒಂದೂವರೆ ತಿಂಗಳು ತಗೊಂಡಿದ್ದಾರೆ ಆರ್ಟಿಸ್ಟ್ಗಳು. ಅದರಿಂದ ಈ ಕಾರ್ಯಕ್ರಮದ ಒಂದು ಎಲ್ಲರ ಪರಿಶ್ರಮದ ಪ್ರತಿಫಲ ತಾವು ಮಾಧ್ಯಮ ವರ್ಗದವರನ್ನೇ ಜನತೆಗೆ ಸಂದೇಶ ಕೊಡೋದಕ್ಕೆ, ಜನತೆಗೆ ಸಹಕರಿಸೋದಕ್ಕೆ, ಜನತೆಗೆ ಪ್ರೇರಣೆ ನೀಡೋದಕ್ಕೆ ತಾವು ಸಂಪೂರ್ಣವಾಗಿ ಸಹಕರಿಸ್ತೀರಾ ಅಂತ ನಂಬಿ ನಾನು ತಮಗೆ ಹೃದಯಪೂರ್ವಕವಾಗಿ ವಂದಿಸ್ತೇನೆ. ಓಂ ಶಾಂತಿ.